ಕುಮಟಾ ಪಟ್ಟಣದ ನೆಲ್ಲಿಕೇರಿ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನ ಕಂಪ್ಯೂಟರ್ಗಳ ಉದ್ಘಾಟನೆ ನಡೆಯಿತು. ಶಾಸಕರು ಹನ್ನೆರಡು ಕಂಪ್ಯೂಟರ್ಗಳನ್ನು ವಿದ್ಯಾರ್ಥಿಗಳ ಬಳಕೆಗೆ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಸತೀಶ್ ಬಿ ನಾಯ್ಕ್ ಅವರು ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿ, ನಮ್ಮ ಕಾಲೇಜಿಗೆ ಅತ್ಯಗತ್ಯವಾದ ಕಂಪ್ಯೂಟರ್ಗಳನ್ನು ಶಾಸಕರಲ್ಲಿ ವಿನಂತಿಸಲಾಗಿತ್ತು. ಮಾನ್ಯ ಶಾಸಕರು ಸರ್ಕಾರದ ವತಿಯಿಂದ ಪ್ರಯತ್ನ ಮಾಡಿ ಶೀಘ್ರದಲ್ಲಿ ನಮಗೆ ಕಂಪ್ಯೂಟರ್ಗಳನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ಅಭಿನಂದಿಸಿದರು. ನೂತನ ಕಂಪ್ಯೂಟರ್ಗಳ ಉದ್ಘಾಟನೆಯನ್ನು ನೆರವೇರಿಸಿದ ಶಾಸಕ ದಿನಕರ್ ಶೆಟ್ಟಿಯವರು ಮಾತನಾಡಿ, ಕಾಲೇಜಿನಲ್ಲಿ ಸಾವಿರದ ಎಂಟುನೂರಕ್ಕೂ ಮಿಕ್ಕ ವಿದ್ಯಾರ್ಥಿಗಳು ಓದುತ್ತಿದ್ದು, ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಓದುತ್ತಿರುವ ಸರ್ಕಾರಿ ಪಿಯು ಕಾಲೇಜ್ ಇದಾಗಿದೆ. ಈ ಕಾಲೇಜಿಗೆ ಈ ಹಿಂದೆ ನನ್ನ ಅಧಿಕಾರದ ಅವಧಿಯಲ್ಲಿ ಕಟ್ಟಡಗಳನ್ನು ಒದಗಿಸಿಕೊಟ್ಟಿದ್ದೇನೆ. ಈಗಲೂ ಅಗತ್ಯವಾದ ಕಟ್ಟಡಗಳ ಕಾಮಗಾರಿ ನಡೆಯುತ್ತಿದೆ. ಇಲ್ಲಿಯ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕ ಸಿಬ್ಬಂದಿಗಳು ಕಾಲೇಜಿನ ಫಲಿತಾಂಶ ಉತ್ತಮ ಮೂಡಿಸುವಲ್ಲಿ ತೊಡಗಿಕೊಂಡಿದ್ದು ಸಂತಸ ತಂದಿದೆ. ಈ ಕಾಲೇಜಿಗೆ ಅತ್ಯಗತ್ಯವಾದ ಎಲ್ಲ ಕಂಪ್ಯೂಟರ್ಗಳನ್ನು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಳಬೇಕು ಮತ್ತು ಅಗತ್ಯವಾದ ನಾಲ್ಕು ಕಂಪ್ಯೂಟರ್ಗಳನ್ನು ಆದಷ್ಟು ಶೀಘ್ರದಲ್ಲಿ ಕಾಲೇಜಿಗೆ ಕೊಡಿಸುವುದಾಗಿ ಭರವಸೆ ನೀಡಿದರು. ಕಾಲೇಜಿನ ಉಪನ್ಯಾಸಕರಾದ R H Naik, R T Naik, Anand Naik, ಕಾಲೇಜಿನ ಕಂಪ್ಯೂಟರ್ ಉಪನ್ಯಾಸಕರಾದ ಪವಿತ್ರ ನಾಯ್ಕ್ ಮತ್ತು ನಮ್ರತಾ ಹುಲಸ್ವಾರ್ ಮುಂತಾದವರು ಉಪಸ್ಥಿತರಿದ್ದರು.
ಜಾಗದ ವ್ಯವಸ್ಥೆ ಇರಬೇಕು, ಕಟ್ಟಡದ ವ್ಯವಸ್ಥೆ ಇರಬೇಕು, ಈ ರೀತಿಯ ಕಂಪ್ಯೂಟರ್ನ ವ್ಯವಸ್ಥೆ ಇರಬೇಕು. ನಂಗೆ ಬಹಳ ಖುಷಿ ಆಯ್ತು ಇವತ್ತು ಇದನ್ನು ನೋಡಿದವಾಗ. ಕೇವಲ ನಾವು ಕಂಪ್ಯೂಟರ್ ಅಷ್ಟೇ ಕೊಟ್ಟಿದ್ವಿ, ಆದರೆ ಈ ಕಂಪಾರ್ಟ್ಮೆಂಟ್, ಕಂಪ್ಯೂಟರ್ನ ಕಂಪಾರ್ಟ್ಮೆಂಟ್ ನಮ್ಮ ಪ್ರಾಂಶುಪಾಲರು ಮತ್ತೆಲ್ಲ ಉಪನ್ಯಾಸಕರು ಸೇರಿ ಇಂಥ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. ನನಗೆ ಒಂದು ದಿವಸ ಈ ಸಾರಿ ಮೂರನೇ ಬಾರಿ ಎಮ್ ಎಲ್ ಎ ಆದ ತಕ್ಷಣ ಕಾಲೇಜಿಗೆ ಬಂದವಾಗ ಪ್ರಾಂಶುಪಾಲರು ಹೇಳಿದರು, ಸತೀಶ್ ನಾಯ್ಕರು ಕಂಪ್ಯೂಟರ್ ಸಮಸ್ಯೆ ಇದೆ, ಕೊರತೆ ಇದೆ, ಸ್ವಲ್ಪ ಕೊಡಿಸಿ ಅನ್ನುವಂಥ ಒಂದು ಮಾತು ಹೇಳಿದ್ರು ಅವರು, ಒಂದೇ ಮಾತು ಕೊಟ್ಟು ಹೇಳಿದ್ರು. ತಕ್ಷಣ ನಾನು ನಮ್ಮ ಪಿ ಎ ಹಿಡಿದು ಲೆಟರ್ ಮಾಡಿ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ನಮ್ಮ ಪ್ರಾಂಶುಪಾಲರು ಅವ್ರ ಹೆಸರು ಹೇಳಲಿಕ್ಕೆ ಮರ್ತು ಬಿಟ್ರು. ನೀವು ಹೇಳ್ದೇ ಇದ್ರೆ ಚಲೋ ಸರ್, ನಾ ಹೇಳಿದ್ರೆ ಕರೆಕ್ಟ್ ಅದ. ಹೋದ ತಕ್ಷಣ ಅವರು ನಾನು ಒಂದೇ ಪಕ್ಷದಲ್ಲಿ ಇದ್ವಿ, ಅವರು ನಾನಿದ್ದಾವಾಗ ಅವ್ರು ಎಮ್ ಎಲ್ ಎ ಆಗಿದ್ದಿಲ್ಲ, ಅದರ ನಂತರ ಎಮ್ ಎಲ್ ಎ ಆಗಿದ್ರು, ಪರಿಚಯನೂ ಇತ್ತು. ಹೋದ ಕೂಡ ದಿನಕರ್ ಶೆಟ್ಟಿ ನಿಮ್ಮದೇ ಅಂತ ಹೇಳಿದ್ರು. ತಕ್ಷಣವೇ ಬರ್ಕೊಟ್ರು. ತಕ್ಷಣ ಬರ್ಕೊಟ್ರು. ಏನಾಗ್ತದೆ, ಸರ್ಕಾರದ ನಿಯಮ ಬಹಳ ಇರ್ತದೆ, ಆ ನಿಯಮ ಆಗಿ ಟೆಂಡರ್ ಆಗಿ ಟೆಂಡರ್ದಾರರು ಇದನ್ನು ಪೂರೈಸೋದು ಬಹಳ ಸ್ವಲ್ಪ ವಿಳಂಬನೆ ಆಯ್ತು ನನ್ನ ಲೆಕ್ಕದಲ್ಲಿ. ಆದರೂ ತಡ ಆದರೂ ಅಡ್ಡಿಲ್ಲ, ಬಂದು ಮುಟ್ಟಿದೆಲ್ಲ ಒಳ್ಳೆ ಕ್ವಾಲಿಟಿ ಇದೆ ಅನ್ನುವಂಥದ್ದನ್ನ ಇದರ ಏನು
ಪವಿತ್ರ
ಪವಿತ್ರ ನೂರಕ್ಕೆ ನೂರಷ್ಟು ಅಂಕಗಳನ್ನ ಪಡೆದಿದ್ದಾರೆ ಅನ್ನುವಂಥದ್ದನ್ನು ಹೇಳಿದರು.
ಫಲಿತಾಂಶ ಬಂದಿದೆ.
ಬಹಳ ಖುಷಿ ಇದೆ. ಯಾಕಂತ ಹೇಳಿದ್ರೆ ನಾನು ಒಬ್ಬವನೇ ಒಂದ್ ಸೈಡಿಂದ ಎಲ್ಲದನ್ನ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಿಮ್ಗೆ ಕೊಡುವಂಥದ್ದು ಮಾಡೋದು ಒಂದ್ ಕಡೆ, ನಾನ್ ಮಾಡಿದ್ದು ಸಫಲ ಆಗ್ಬೇಕಾದ್ರೆ ಪ್ರಾಂಶುಪಾಲರು ಮತ್ತು ಎಲ್ಲ ಉಪನ್ಯಾಸಕರದ್ದು ಕೆಲಸ ಬಹಳ ಮುಖ್ಯವಾಗಿರ್ತದೆ. ಅವರು ನಾನು ನನ್ನ ಸ್ಪೀಡ್ಗಿಂತ ಅವ್ರ ಸ್ಪೀಡೇ ಇವತ್ತು ಜಾಸ್ತಿ ಇದೆ ಅಂತ ಹೇಳಿದ್ರು ತಪ್ಪಿಲ್ಲ ಸರ್. ಅಷ್ಟು ಸ್ಪೀಡ್ನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೂ ಒಂದು ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.